ಸುಮಾರು ಹೆಗಡೆವರು ಒಬ್ಬ ಹಿರಿಯ ನಾಯಕರು ನಾನು ಅವರ ಹಲವಾರು ಸ್ಟೇಟ್ಮೆಂಟ್ಗಳನ್ನು ನಮ್ಮ ಮಾತಿನಿಂದ ನೋಡಿದ್ದೀನಿ ಮತ್ತು ನಿಷ್ಕಲ್ಮಸ್ವಾದ ಭಾವನೆ ಇದೆ ಅದಕ್ಕೆ ಏನು ಬಾಯಿ ಬರ್ತದೋ ನನ್ನಂಗೆ ಹೇಳೋದೆ ಹಿಂದೆ ಮುಂದೆ ನೋಡೋದಿಲ್ಲ ಆದರೆ ಸಿದ್ದರಾಮಯ್ಯನವರಲ್ಲ ಅವರು ರಾಜ್ಯದ ಮುಖ್ಯಮಂತ್ರಿ ಅವರೇನು ಮಾತಾಡ್ತಾರೆ ಅಂತ ನಾವ್ಯಾಕೆ ಚಿಕ್ಕವರಾಗಬೇಕು ನಾವು ಚಿಕ್ಕವರಾಗ ಸಿದ್ದರಾಮಯ್ಯನವರು ಅವ್ರು ಎಷ್ಟು ಮಟ್ಟಿಗೆ ಮಾತಾಡ್ತಾರೆ ಏನು ಅನ್ನೋದು ಅವ್ರ ವಿವೇಚನೆ ಬಿಟ್ಟಿದ್ದು ಆದರೆ ಅನಂತಕುಮಾರ್ ಹೆಗ್ಡೆ ಅವರು ಸುಸಂಸ್ಕೃತ ಒಂದು ಕುಟುಂಬದಿಂದ ಬಂದಂಥವರು ನಾವು ನಮ್ಮ ಭಾಷೆಯನ್ನು ನಾವೇ ಇಡ್ತಾ ಇದ್ದವ್ರೆ ಅದು ಸ್ವಲ್ಪ ನನಗೆ ವೈಯಕ್ತಿಕವಾಗಿ ನನಗೆ ಬೇರೆ ಏನಿಲ್ಲ ಬೇಸರಿಕೆಲ್ಲ ಆದರೂ ಕೂಡ ನಾನು ಕೆಲವು ಹಿತಾಡ್ತೀರಿ ನಾವು ಮಾತಾಡುವಾಗ ಸ್ವಲ್ಪ ಇನ್ನೊಬ್ಬರಿಗೆ ಏನೋದ್ಕಿನ್ನ ರಾಜ್ಯದ ಏಳು ಕೋಟಿ ಕನ್ನಡಿಗರ ಒಬ್ಬ ಪ್ರತಿನಿಧಿಯವರು ಮುಖ್ಯಮಂತ್ರಿ ಆಗಿದ್ದಾರೆ ಹೆಂಗಾದ್ರು ಅಂತ ನಾನು ಕೇಳಕ್ಕೆ ತಯಾರಾಗಿಲ್ಲ ಅವ್ರ ಭಾಷೆ ಏನಿದೆ ಅಂತಲೂ ಕೇಳೋಕ್ಕೆ ಹೋಗೋದಿಲ್ಲ ಅವ್ರ ನಡವಳಿಕೆಯೇ ಬೇಡ ನಮ್ಮ ನಡವಳಿಕೆಗಳು ಅವ್ರಿಗೇನೂ ವಿಭಿನ್ನವಾಗಿರಬೇಕು